Hi friends, welcome back to my YouTube channel. ಇದು ಬಂದು ಗುರುವಾರದ ವ್ಲಾಗು. ಸೊ ಗುರುವಾರ ಇವತ್ತು ನನಗೆ ಆಫೀಸಲ್ಲಿ ಒಂದು ಮೀಟಿಂಗ್ ಇತ್ತು, ಸೊ ವೈ ಎಲ್ ಡಿ ಪಿ ಅಂತೇಳಿ. ಸೊ ಅದಕ್ಕೆ ರೆಡಿ ಆಗೋಣ ಅಂತೇಳಿ ರೆಡಿ ಆಗ್ತಿದ್ದೆ. ತಿಂಡಿಗೆ ಅಂತೇಳಿ ಅವರೆಕಾಳು ಸ್ಪೆಷಲ್ಲು, ಅವರೆಕಾಳು ರೊಟ್ಟಿ ಸೊಪ್ಪು ಎಲ್ಲ ಹಾಕಿ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಸೀಸನಲ್ಲಿ ಈ ಥರ ಮಾಡ್ಕೊತಿದ್ರು ಅಂತೂ ಟೇಸ್ಟಿ ಸಖತ್ತಾಗಿರುತ್ತೆ. ರೊಟ್ಟಿಗೆ ಚಟ್ನಿ ಇತ್ತು. ತಿಂಡಿ ತಿನ್ಕೊಂಡು ಮನೆ ಕೆಲಸ ಮುಗಿಸಿ ದೇವ್ರ ಪೂಜೆ ಮುಗಿಸಿ ನಾನು ರೆಡಿಯಾಗಿ ಆಫೀಸ್ಗೆ ಅಂತ ಹೊರಟೆ. ಇನ್ನು ಇವತ್ತು ಸ್ವಲ್ಪ ನನಗೆ ಚಳಿ ಅಂತ ಅನ್ನಿಸ್ತಿತ್ತು, ಹಾಗಾಗಿ ಬೆಳಗ್ಗೆನೇ ಫುಲ್ ಕವರಾಗಿ ಫುಲ್ ಜರ್ಕಿನ್ ಹಾಕ್ಕೊಂಡು ಬಂದೆ. ಇನ್ನು ಆಫೀಸಲ್ಲಿ ಎ ಸಿ ಹಾಕ್ತಾರೆ, ಸೊ ಇನ್ನೂ ಫುಲ್ ಚಳಿ ಆಗುತ್ತೆ. ಇನ್ನು Y L D P programme almost start ಮಾಡಿದ್ರು. ಎಲ್ಲರೂ ಸುಮಾರು ಒಂದು ತರ್ಟಿ ಮೆಂಬರ್ಸ್ವರೆಗೂ ಈ ಒಂದು ಮೀಟಿಂಗಿಗೆ ಬಂದಿದ್ದರು. ಇವರೆಲ್ಲ ಹೊಸಬ್ರು. ಹೊಸಬ್ರಿಗೆ ಫಸ್ಟು ಒಂದು ಒನ್ ಅವರು ಹೊಸ ಕ್ಲಾಸ್ ತೊಗೋಬೇಕು ಅಂತೇಳಿ ತೊಗೊಂಡಿದ್ರು. ಸೊ ಅಲ್ಲೇ ಒಂದು ತರ್ಟಿ ಮೆಂಬರ್ಸ್ವರೆಗೂ ಒಂದು ಬ್ಯಾಲೆನ್ಸ್ ಇತ್ತು ಇವರಿಗೆ, ಹೊಸಬ್ರಿಗೆ. ಹಾಗಾಗಿ ಅವರೆಲ್ಲ ತೊಗೊಂಡ್ರು. ಇನ್ನು ನನಗೆ ಡೈರಿ ಆರ್ಡ್ರ್ ಮಾಡಿದ್ದೆ ನಾನು ನ್ಯೂ ಇಯರ್ಗೆ. ಸೊ ಒಂದು ಹದಿನೈದು ಡೈರಿ ಆರ್ಡ್ರ್ ಮಾಡಿದ್ದೆ. ಸೊ ನಮ್ಮ ಒಂದು ಟೀಮ್ ಮೆಂಬರ್ಸ್ ಹೊಸ್ದಾಗಿ ಯಾರೆಲ್ಲ ಜಾಯ್ನ್ ಆಗ್ತಾರೆ ಅವ್ರಿಗೆ ಕೊಡೋದಕ್ಕೆ ಅಂಥೇಳಿ. ಡೈರಿ ಮಾತ್ರ ತುಂಬ ಚೆನ್ನಾಗಿ ಬಂದಿದ್ದೆ. ಅದರಲ್ಲಿ ನಮ್ಮ ಕೊಟೆಕ್ ಲೈಫ್ ಅನ್ನೋ ಹೆಸರು ಕೂಡ ಇದೆ. ಸೊ ಹೊರಗಡೆ ನಾವು ಸಿಂಗಲಾಗಿ ತೊಗೋತೀವಿ ಅಂದರೆ ತುಂಬ ರೈಟ್ ಇದೆ, ಬಟ್ ಇದರಲ್ಲಿ ಕಂಫರ್ಟೇಬಲ್ ಪ್ರೈಸ್ ಇದೆ. ಇಷ್ಟ ಆಯಿತು. ಇನ್ನೆಲ್ಲ ಎತ್ತು ಮಡಗಿದ್ಮೇಲೆ ಇನ್ನು ವೈ ಎಲ್ ಡಿ ಪಿ program ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಬಿಸಿಬೇಳೆ ಬಾತು, ಮೊಸರನ್ನ, ಇನ್ನು ಅದ್ರ ಜೊತೆಗೆ ಬಿಸಿಬೇಳೆ ಬಾತ್ಗೆ ಖಾರ ಬೂಂದಿ, ಮಸಾಲೆ ವಡೆ ಇಷ್ಟೂ ತರಿಸಿದ್ರು ಲಂಚ್ಗೆ ಅಂತೇಳಿ. ಆಲ್ಮೋಸ್ಟ್ ಒಂದು ಫಾರ್ಟಿ ಟು ಫಿಫ್ಟಿ ಮೆಂಬರ್ಸ್ ಒಂದು ಮೀಟಿಂಗ್ನ ಅಟೆಂಡ್ ಮಾಡ್ಕೊಂಡಿದ್ರು. ಎಲ್ಲರೂ ಊಟ ಮುಗಿಸ್ಕೊಂಡು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಹೊರಡೋಣ ಅಂತ ಹೊರಟೆ. ಅಷ್ಟರಲ್ಲಿ ಮಳೆ ಬಂತು. ಇನ್ನು ಇಲ್ಲೇ ಅರಸು ರೋಡಲ್ಲಿ ರಾಘವೇಂದ್ರ ಬೇಕ್ರಿಲಿ ನಾನು ಬ್ರೆಡ್ ತೊಗೋಬೇಕಿತ್ತು, ಬನ್ ತೊಗೋಬೇಕಿತ್ತು, ಜಾಮ್ ತೊಗೋಬೇಕಿತ್ತು. ಬಟ್ ಎಲ್ಲ ಕೆಲವೊಂದು ಖಾಲಿಯಾಗಿತ್ತು. ಸೊ ನನಗೆ ಬೇಕಾಗಿದ್ದೆಲ್ಲ ತೊಗೊಂಡು ಹೊರಡೋಣ ಅಂತ ಹೊರಟೆ. ಸ್ವಲ್ಪ ಸ್ವಲ್ಪ ಮಳೆ ಜಾಸ್ತಿನೇ ಆಗೋಯಿತು. ತುಂಬ ಮ ದಿನ ಆಗಿತ್ತು ಮಳೆ ಬಂದು ಇಷ್ಟು ಜೋರಾಗಿ. ಹನಿ ಬರ್ತಾನೆ ಇರುತ್ತೆ, ಬಟ್ ಇಷ್ಟು ಜೋರಾಗಿ ಮಳೆ ಏನಿರಲಿಲ್ಲ. ಸೊ ಇನ್ನು ಮನೆಗೆ ಬಂದು ರೆಸ್ಟ್ ತೊಗೊಂಡೆ. ಇನ್ನು ಬರಬೇಕಾದ್ರೆ ಪೂರ್ತಿ ನೆಂದೋಗಿದ್ದೆ, ಫುಲ್ ಚಳಿ ಅನ್ನಿಸ್ತಾ ಇತ್ತು. ಇನ್ನು ಸಂಜೆವರೆಗೂ ಆಚೆನೇ ಬರಲಿಲ್ಲ. ಇನ್ನು ಸಂಜೆ ನನ್ನ ಮಗಳು ಒಂದು ವಾಕ್ ಹೋಗೋಣ ಅಂತ ಅಂದ್ಲು. ಯಾಕೆಂದರೆ ನಮ್ಮ ಒಂದು ಮನೆ ಹತ್ರ ಇರುವಂತಹ ಲಾಯಲ್ ವರ್ಲ್ಡಲ್ಲಿ ಪ್ರತಿ ವರ್ಷ ಕೇಕ್ ಶೋ ಮಾಡ್ತಾರೆ. ಸೊ ಡಾಲ್ಫಿನ್ ಇದೆ, ಅರೋಮಾ ಇದೆ ಅಲ್ಲಿ. ಸೊ ಅರೋಮಾಯಿಂದ ಅವರು ಜಾಸ್ತಿ ಈ ಒಂದು ಕೇಕ್ ಶೋನ ಮಾಡುವಂಥದ್ದು. ಇನ್ನು ಆನ್ the way ಮೆಣಸಿನ್ಕಾಯಿ ಬಜ್ಜಿ, ಇದು ಹಸಿ ಮೆಣಸಿನ್ಕಾಯಲ್ಲಿ ಮಾಡುವಂತಹ ಬಜ್ಜಿ ತುಂಬ ವರ್ಷದಿಂದ ನಾನು ನೋಡಿದ್ದೀನಿ. ಹಸಿ ಮೆಣಸಿನ್ಕಾಯಿ ತುಂಬ ಖಾರ ಅಂತಾರೆ, ಬಟ್ ಇವರು ಅದನ್ನು ಫಸ್ಟೇ ಉಪ್ಪಾಕಿ ನೆನೆಸಿ ಅದಾದಮೇಲೆ ಫ್ರೆಶ್ಶಾಗಿ ಹೋಮ್ ಮೇಡ್ ಕಡಲೆ ಹಿಟ್ಟಿಂದನೇ ಇವರು ಮಾಡುವಂಥದ್ದು. ಕಡಲೆ ಹಿಟ್ಟು ಅಂದರೆ ಕಡಲೆಬೇಳೆನ ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ ಅದರಲ್ಲಿ ಇವರು ಬಜ್ಜಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಅದರಲ್ಲೂ ಚಳಿ ಕಾಲದಲ್ಲಂತೂ ಈ ಒಂದು ಬಜ್ಜಿ ಎಲ್ರಿಗೂ ಫೇವ್ರೇಟು. ತೋ ತುಂಬ ಜನ ಇದನ್ನು ಇಷ್ಟಪಟ್ಟು ತೊಗೊಂಡೋಗ್ತಾರೆ, ಖಾಲಿನೇ ಆಗಿಬಿಡುತ್ತೆ. ಇನ್ನು ಅದು ಮುಗಿಸ್ಕೊಂಡು ನಾನು ಇನ್ನು ಲಾಯಲ್ world ಹತ್ರ ಬಂದೆ.
ಲಾಯಲ್ world ಹತ್ರ ಇಲ್ಲಿ ಹೊರಗಡೆನೇ ಹಾಕಿದ್ದಾರೆ ನೋಡಿ. ಸೊ ಸ್ಟಾರ್ಟಿಂಗೇನೆ ಬಿಸ್ಕೆಟ್ಸ್ ಎಲ್ಲ ಇಟ್ಟಿದ್ದಾರೆ, ಮಿಕ್ಸರ್ಸ್ ಇಟ್ಟಿದ್ದಾರೆ, ಬೇರೆ ಬೇರೆ ವೆರೈಟೀಸ್ ಕೇಕ್ಸ್ಗಳನ್ನ ಇಟ್ಟಿದ್ದಾರೆ. ಇಲ್ಲಂತೂ ಪ್ರತಿ ವರ್ಷ ಇದನ್ನು ಮಾಡ್ತಾರೆ. ನ್ಯೂ ಇಯರ್ವರೆಗೂ ಇರುತ್ತೆ. ನ್ಯೂ ಇಯರ್ ಆದಮೇಲೆ ಇದನ್ನೆಲ್ಲ ತೆಗಿತಾರೆ. ಕ್ರಿಸ್ಮಸ್ tree ಈ ಸಲ ಸ್ವಲ್ಪ ಗ್ರ್ಯಾಂಡಾಗೆ ಮಾಡಿದ್ದಾರೆ. ನಾನು ನೋಡೋದಂತಹ ಕ್ರಿಸ್ಮಸ್ ಟ್ರೀಗಳಲ್ಲಿ ಇದು ಕೂಡ ಚೆನ್ನಾಗಿದೆ. ಇಷ್ಟು ದೊಡ್ಡದಾಗಿ ಸಖತ್ತಾಗಿ ಮಾಡಿದ್ದಾರೆ. ನಂತರನೇ ಕೆಲವರು ಫೋಟೋ ತೊಗೊಳೋರು ತೊಗೋತಾ ಇದ್ದಾರೆ, ವಿಡಿಯೋ ಮಾಡೋರು ಮಾಡ್ಕೋತಾ ಇದ್ದಾರೆ ವಿತ್ ಕ್ರಿಸ್ಮಸ್ ಯೂನಿಫಾರ್ಮಿಂದನೂ. ಇನ್ನು ಒಳಗಡೆನೂ ಕೂಡ ಒಂದು ಚಿಕ್ಕದಾಗಿ ಇಟ್ಟಿದ್ದಾರೆ. ಇದು ಕೂಡ ಕಲರ್ಫುಲ್ಲಾಗಿ ಎಲ್ಲ ಡಿಸೈನ್ ಮಾಡಿದ್ದಾರೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಸಲ ನಾನು ನೋಡಿದಂತಹ ಕ್ರಿಸ್ಮಸ್ ಟ್ರೀಗಳಲ್ಲಿ ಇದು ಸ್ವಲ್ಪ ತುಂಬಾ ಗ್ರ್ಯಾಂಡಾಗಿರುವಂತಹ ಕ್ರಿಸ್ಮಸ್ tree. ನೋಡೋದಕ್ಕಂತೂ ಸಖತ್ತಾಗಿದೆ, ತುಂಬಾ ಇಷ್ಟ ಆಯಿತು. ಅದಕ್ಕೆ ಡೆಕೋರೇಷನ್ ಎಲ್ಲ ಚ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಇದು ಇಷ್ಟು ದೊಡ್ಡದಾಗಿ ಇಲ್ಲಿ ಮಾಡಿರೋದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಪ್ಲೇಸು ಚ ಚೆನ್ನಾಗಿದೆ, ಮೇನ್ ರೋಡ್ ಬೇರೆ, ಪ್ರತಿಯೊಬ್ಬರು ಇಷ್ಟಪಟ್ಟು ನೋಡ್ತಾರೆ. ಒಳಗಡೆದು ಚಿಕ್ಕದು, ಅಲ್ಲೂ ಚೆನ್ನಾಗಿದೆ. ಇನ್ನು ಎಲ್ಲ ಆಯಿತು, ಒಂದು ವಾಕು ಮುಗಿಸ್ಕೊಂಡು ಹೋಗೋಣ ಅಂತ ಇಲ್ಲಿ ಹೊರಟ್ವಿ. ಪಕ್ಕದಲ್ಲೇ ಡೊಮಿನೋಸ್ ಪಿಜ್ಜಾ. ಮೊದಲೆಲ್ಲ ಫಸ್ಟ್ ಜಾಸ್ತಿ ನಾವು ಇಲ್ಲೇ ಡೊಮಿನೋಸಿಗೆ ಬರ್ತಾಯಿದ್ವಿ, ಬಟ್ ಇವಾಗ ಆಫೀಸ್ ಕೆಳಗಡೆನೇ ಇರೋದ್ರಿಂದ ಸೊ ಇಲ್ಲಿ ಬರೋದನ್ನೇ ಬಿಟ್ಬಿಟ್ಟಿದ್ದೀವಿ. ತುಂಬ ದಿನಗಳೇ ಆಯಿತು ಇಲ್ಲಿಗೆ ಬಂದು. ಇನ್ನು ಈವ್ನಿಂಗ್ ಆದ್ದರಿಂದ ಒಂದು ಒಳ್ಳೆ ವಾಕ್ ಆಯಿತು, ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಇನ್ನು ಮನೆಯಲ್ಲಿ ಬಿಸಿ ಬಿಸಿ ದಿಲ್ ಪಸಂದ್ ತಂದಿದ್ರು. ನನಗಂತೂ ತುಂಬಾ ಇಷ್ಟವಾದ ಸ್ನ್ಯಾಕ್ಸ್ ಇದು. ಅದರಲ್ಲೂ ರಾಘವೇಂದ್ರ ಬೇಕ್ರಿಯಿಂದ ತಂದಿರೋದು ತುಂಬಾ ಚೆನ್ನಾಗಿತ್ತು. ಇನ್ನು ಅದಾದಮೇಲೆ ಮನೆಯಲ್ಲಿ ವಿಶೇಷವಾಗಿ ವಿಶೇಷವಾಗಿ ಹೆಸರುಬೇಳೆ ಪಾಯಸ ನನಗೆ ತುಂಬಾ ಇಷ್ಟವಾದ ಪಾಯಸ, ತುಂಬಾ ಖುಷಿ ಆಯಿತು.